ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮಹಾಭಾರತ ಅಂದ ತಕ್ಷಣ ನಮಗೆ ಪಟ್ಟ ನೆನಪಾಗೋದು PANDAVARU, KAURAVARU, ಕುರುಕ್ಷೇತ್ರ. ಸೊ ಇದರಲ್ಲಿ ನಮಗೆ PANDAVARU ಏನನ್ನ ಸೂಚಿಸ್ತಾರೆ ಅಂದರೆ, ಇವಾಗ ಪಂಚ ಅಂದರೆ ಅದಕ್ಕೇನಾರೊಂದು ಮೀನಿಂಗ್ ಇದೆಯಾ ಆ ಥರ?
ಆ ಥರದ ವ್ಯಾಖ್ಯಾನಗಳನ್ನು ಹಲವು ವಿದ್ವಾಂಸರು ಕೊಟ್ಟಿರೋದಿದೆ.
ಹಾಂ
ಮಹಾಭಾರತದಲ್ಲಿ ಅಂತ ತಗೊಂಡ್ರೆ ಆ ಥರದ ಆ ಥರದ ಅಂಶಗಳೇನು ಕಾಣಿಸಿಲ್ಲ.
ಹ್ಞೂ ಹ್ಞೂ
ಐದಕ್ಕೆ ಏನರ್ಥ ಅಥವಾ ಅಲ್ಲಿ ನೂರಕ್ಕೆ ಏನರ್ಥ ಅನ್ನೋ ಥರ ಹಲವು ವಿದ್ವಾಂಸರುಗಳು ಆ ಥರ ನೋಡೋ ಪ್ರಯತ್ನಗಳನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಐದು ಅಂತಂದಾಗ ಪಂಚ ಅನ್ನೋದು ಸೃಷ್ಟಿಯನ್ನು ಹೇಳುತ್ತೆ, ಅದು ಸೃಷ್ಟಿಯ ವಿಸ್ತಾರ ಅಂತ, ಪಂಚಭೂತಗಳು ಅಂತ.
ಹ್ಞೂ
ಸೃಷ್ಟಿ ಅಂತ ಆಗಿದ್ದು ಪಂಚಭೂತಗಳಿಂದಾಗಿ, ಅಂದರೆ ಐದಾಗಿ ವಿಸ್ತಾರವಾದಾಗ ಈ ಎಲ್ಲ ಸೃಷ್ಟಿ ಸಾಧ್ಯ ಆಯಿತು ಅನ್ನೋ ಥರ ಹಾಗೆಲ್ಲ ಅದನ್ನು ನೋಡಿರೋದನ್ನು ಕಾಣಿಸುತ್ತೆ. ಆದರೆ ಮಹಾಭಾರತದಲ್ಲಿ ಆ ಥರದ ಸೂಚನೆಗಳಿಲ್ಲ. ಆದರೆ ಉಳಿದಂತೆ ಅವ್ರು ಏನನ್ನು ಸೂಚಿಸ್ತಾರೆ ಅಂತ ಅಂದಾಗ ಹಲವು ಅಂಶಗಳನ್ನು ಅವರಲ್ಲಿ ಕಾಣೋದಕ್ಕೆ ಸಾಧ್ಯ ಆಗತ್ತೆ ನಾವು.
ಹ್ಞೂ ಹ್ಞೂ
ಅಂದರೆ ಮಹಾಭಾರತ ಏನು ಹೇಳಿದೆಯೋ ಅಷ್ಟನ್ನೇ ಇಟ್ಕೊಂಡು ನೋಡೋದಾದರೆ ಅಂತ. ಒಂದು ಎಲ್ಲರಲ್ಲಿ ಕಾಣಿಸೋದು ಧರ್ಮ ಅಂತ. ಧರ್ಮ ಅನ್ನೋದು ನಾವು ವ್ಯಾಪಕವಾದ ಅರ್ಥದಲ್ಲಿ ಬಳಸ್ತಾ ಇದ್ದೀವಿ. ಅಂದರೆ ಸರಿಯಾಗಿ ನಡ್ಕೊಳ್ಳೋದು ಅನ್ನೋ ಅನ್ನುವ ಒಂದು ಸಾಮಾನ್ಯ ಅರ್ಥದಲ್ಲಿ ತೆಗೆದುಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರು ನಿದರ್ಶನವಾಗಿ ಕಾಣಿಸ್ತಾರೆ. ಎಲ್ಲ ಕರ್ತವ್ಯಗಳನ್ನು ನಡೆಸೋದು ಅಂತ ಅಂದರೆ ಒಬ್ಬ ಮಗನಾಗಿ, ಗಂಡನಾಗಿ, ತಂದೆಯಾಗಿ, ರಾಜನಾಗಿ, ಮನುಷ್ಯನಾಗಿ ಹೇಗೆ ನಡ್ಕೋಬೋದು ಅನ್ನೋದಕ್ಕೆ ಬೇಕಾಗುವಂತೆ ಅವರು ಕಾಣಿಸ್ಕೋತಾರೆ.
ಹ್ಞೂ
ಅಂಥದ್ದು ಅವರ ಬದುಕಿನಲ್ಲಿ ಹಲವು ಘಟನೆಗಳು ಆ ಥರದ್ದು ಕಾಣಿಸ್ಕೊಳ್ತಾ ಹೋಗುತ್ತೆ. ಉದಾಹರಣೆಗೆ ವನವಾಸಕ್ಕೆ ಅಂತ ಹೊರಟಿದ್ದಾರೆ ಅವರು. ವನವಾಸಕ್ಕೆ ಅಂತ ಹೊರಟಾಗ ಅವರ ಐದು ಜನ ದ್ರೌಪದಿ ಹೊರಟಿದ್ದಾರೆ. ಅದರ ಜೊತೆಗೆ ಅವರ ಪುರೋಹಿತರು ಧೌಮ್ಯರು ಅವ್ರ ಜೊತೆಗಿರ್ತಾರೆ. ಆಗ ಇಡೀ ಹಾಸ್ತಿನಪುರದ ಅಸಂಖ್ಯ ಜನಗಳು ಅವರಿಂದ ಹೊರಟು ಬಿಡ್ತಾರೆ, ನಾವು ಬರ್ತೀವಿ ಕಾಡಿಗೆ ಅಂತ.
ಹ್ಞೂ ಹ್ಞೂ
ಹಾಗೆ ಹೊರಟಾಗ ಕೆಲವರನ್ನು ಏನೇನೋ ಹೇಳಿ ನಿಲ್ಲಿಸ್ತಾನೆ ಯುಧಿಷ್ಠಿರ. ಆದರೆ ಒಂದಿಷ್ಟು ಜನ ನಿಲ್ಲೋದೇ ಇಲ್ಲ, ನಾವು ಬರೋದೇ ಅಂತ ಹಠ ಹಿಡಿತಾರೆ. ಅವ್ರು ಕರ್ಕೊಂಡು ಹೋಗೋದು ಅಂತ ಆಗತ್ತೆ. ಕರ್ಕೊಂಡು ಹೋಗೋದು ಅಂತ ಆದಾಗ ಅವನಿಗೆ ಭಾಳ ದುಃಖ ಆಗತ್ತೆ. ಈಗ ಕರ್ಕೊಂಡು ಹೋಗೋದು ಸರಿ, ಅಲ್ಲಿ ಕಾಡಲ್ಲಿ ಹೇಗೆ ನೋಡ್ಕೊಳ್ಳೋದು ಅಂತ. ಅವ್ರು ಹೇಳ್ತಾರೆ ನಾವು ನಮ್ಮದನ್ನು ವ್ಯವಸ್ಥೆ ಮಾಡ್ಕೋತೀವಿ ಅಂತ.
ಹ್ಞೂ
ಆದರೆ ಅವನಿಗೊಬ್ಬ ರಾಜನಾಗಿ, ಅಂದರೆ ಈಗ ಅಧಿಕಾರದಲ್ಲಿದ್ದಾನೋ ಇಲ್ವೋ ಬೇರೆ, ಆದರೆ ಒಬ್ಬ ರಾಜನಾಗಿ ನಾನು ನನ್ನ ಪ್ರಜೆಗಳನ್ನು ನೋಡ್ಕೋಬೇಕು, ನಾನು ಯೋಗಕ್ಷೇಮ ನೋಡ್ಕೋಬೇಕು ಅಂತ.
ಹ್ಞೂ
ಹಾಗಾಗಿ ಧೌಮ್ಯರಲ್ಲಿ ಹೇಳ್ತಾನೆ ಏನು ಮಾಡಲಿ ಅಂತ. ಆಗ ಅವರು ಸೂರ್ಯನ ಉಪಾಸನೆ ಮಾಡು ಅಂತ ಹೇಳ್ತಾರೆ. ಸೂರ್ಯನ ಉಪಾಸನೆ ಮಾಡಿದಾಗ ಅಕ್ಷಯ ಪಾತ್ರೆ ಸಿಗತ್ತೆ ಅವರು.
ಹಾಂ
ಆ ಅಕ್ಷಯ ಪಾತ್ರೆಯಿಂದಾಗಿ ಅವರಿಗೆ ಅವನು ವ್ಯವಸ್ಥೆ ಮಾಡೋದಕ್ಕಾಗತ್ತೆ ಅಂತ. ಅಂದರೆ ಇಲ್ಲಿ ಅಂದರೆ ಒಬ್ಬ ರಾಜನಾಗಿ ಹೇಗೆ ಯೋಚಿಸಬೇಕು ಅಂತಾನೆ, ಅಧಿಕಾರದಲ್ಲಿದ್ದಾಗಲೂ ಅಧಿಕಾರದ ಇಲ್ಲಿ ಇಲ್ಲದೇ ಇದ್ದಾಗಲೂ. ನಾವು ಯಾವುದೇ ಒಂದು ಹುದ್ದೆಯಲ್ಲಿದ್ದಾಗ ಒಂಥರ, ಅದು ಅಲ್ಲ ಅಂತಂದಾಗ ಒಂಥರ ಅಂತ ನೋಡ್ತೀವಲ್ಲ, ಹಾಗಲ್ಲದೆ ಇರೋದಿದೆಯಲ್ಲ, ಅದು ನಿಜವಾದ ರಾಜನ ಲಕ್ಷಣ.
ಅಲ್ಲ ಅಲ್ಲ, ಹೌದು ಹೌದು.
ಅಂದರೆ ರಾಜ ಅಂತ ಅನ್ನೋನು ಸಿಂಹಾಸನದಲ್ಲಿ ಕುಳಿತಿದ್ದ ಕುಳಿತಿದ್ದಕ್ಕಾಗಿ ರಾಜನಾಗೋದು ಬೇರೆ. ಅವನು ಯಾಕೆ ರಾಜ ಅಂದರೆ ಅವನು ಸಿಂಹಾಸನದ ಮೇಲಿದ್ದಾನೆ, ಅದಕ್ಕೆ ರಾಜ. ಅಧಿಕಾರದಲ್ಲಿದ್ದಾನೆ, ಅದಕ್ಕೆ ರಾಜ ಅಂತ.
ಹ್ಮ್
ನಾವು ಸಹಜವಾಗಿ ಕರೆಯೋದು ಯಾರು ಅಧಿಕಾರದಲ್ಲಿರ್ತಾರೋ ಅವರನ್ನು ಹುದ್ದೆಯಿಂದ ಕರಿತೇವೆ, ಅಥವಾ ಯಾರು ಯಾರಾದರೂ. ಈಗ ಒಬ್ಬನನ್ನು ಶಿಕ್ಷಕ ಅಂತ ಹೇಳೋದು ಯಾಕೆ? ಅವನು ಮೇಷ್ಟ್ರು ಕೆಲಸ ಮಾಡ್ತಾಯಿದ್ರೆ ಶಿಕ್ಷಕ. ಒಬ್ಬನನ್ನು ಪತ್ರಕರ್ತ ಅಂತ ಹೇಳೋದು ಯಾವಾಗ? ಒಬ್ಬನನ್ನು ಡ್ರೈವರ್ ಅಂತ ಹೇಳೋದು ಯಾವಾಗ? ಆ ವೃತ್ತಿ ಮಾಡ್ತಾ ಇದ್ದಾಗ ಅದನ್ನು ಹೇಳ್ತೀವಿ. ಆದರೆ ಯಾವುದೇ ವೃತ್ತಿಗಳನ್ನು ಮಾಡುವವರು ಆ ವೃತ್ತಿಗೆ ಯೋಗ್ಯರಲ್ಲದೆ ಇದ್ದಿರಬಹುದು, ಅಥವಾ ಆ ವೃತ್ತಿಯಲ್ಲಿ ಇಲ್ಲದೇ ಇದ್ದರೂ ಕೂಡ ಅವರು ಆ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಿರಬಹುದು. ಆಗ ನಿಜವಾದ ಮೇಷ್ಟ್ರು ಅಂದರೆ ಇವರು ಅನ್ನೋ ಮಾತಾಡ್ತೀವಿ ನಾವು.
ಹೌದು.
ನಿಜವಾದ ಮೇಷ್ಟ್ರು ಕೆಲಸ ಮಾಡಿದ್ದು ಇವರು ಅಂತ ಮಾತು ಬರುತ್ತಲ್ಲ ನಮ್ಮದು. ಹಾಗೆ ಅಂದರೆ ಒಬ್ಬ ಒಂದು ಒಂದು ವೃತ್ತಿ ಅಂತ ಅಂದರೆ ಅವನು ಈಗ ಎಷ್ಟೋ ಈಗ ನಿವೃತ್ತರಾದ ಕೂಡಲೇ ಕೆಲಸ ನಿಲ್ಲಿಸೋದು ಅಂತಿರುತ್ತೆ, ತಪ್ಪು ಅಂತಲ್ಲ, ಅದು ಅವರ ಆಯ್ಕೆ ಅದು. ಆದರೆ ಎಷ್ಟೋ ಜನ ಹಾಗಲ್ಲ, ಅವರು ಕೊನೆ ಉಸಿರಿರುವವರೆಗೂ ಆ ವೃತ್ತಿ ಮಾಡ್ಕೊಂಡೇ ಇರ್ತಾರೆ, ಕೆಲಸ ಮಾಡ್ಕೊಂಡೇ ಇರ್ತಾರೆ. ಹಾಗಿದ್ದಾಗ ಅವರನ್ನು ಅದು ಅಂತ ಕರಿತೀವಿ ನಾವು ಪರಿಪೂರ್ಣವಾಗಿ ಅಂತ.
ಹ್ಮ್
ಆ ಥರ ನೋಡಿದಾಗ ರಾಜ ಯಾರು ಅಂತ ಅಂದರೆ ಅದು ಯುಧಿಷ್ಠಿರ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ಅವನು ಅಧಿಕಾರದಲ್ಲಿರಲಿ ಇಲ್ಲದೇ ಇರಲಿ, ಅವನ ಪರಿಸ್ಥಿತಿ ಏನೇ ಆಗಿರಲಿ, ಅವನು ತನ್ನ ಹಿಂಬಾಲಿಸುವವರು ಅಂತ ಯಾರಿದ್ದಾರೋ, ಅನುಯಾಯಿಗಳು ಅಂತ ಯಾರಿದ್ದಾರೋ ಅವರ ರಕ್ಷಣೆಯ ಭಾರವನ್ನು ಹೊತ್ತುಕೊಂಡೇ ಇದ್ದ ಅಂತ, ಅವರ ರಕ್ಷಣೆಯ ಭಾರವನ್ನು ಹೊತ್ತುಕೊಂಡೇ ಇದ್ದ ಅಂತ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೋಡಿದಾಗ ಅವರು ಯುಧಿಷ್ಠಿರ ಏನನ್ನು ಪ್ರತಿನಿಧಿಸ್ತಾನೆ ಅಂತ ಕೇಳಿದರೆ ಯುಧಿಷ್ಠಿರ ರಾಜಧರ್ಮವನ್ನು ಪ್ರತಿನಿಧಿಸ್ತಾನೆ ಅಂತಲೇ ಹೇಳಬೇಕು. ಅದರಲ್ಲೂ ಒಂದು ಇದೇನು ಅಂತ ಅಂದರೆ ರಾಜನಾಗಬೇಕು ಅನ್ನುವ ಅದಮ್ಯ ಬಯಕೆಯೂ ಅಲ್ಲ, ಆಕಾಂಕ್ಷೆಯೂ ಅಲ್ಲ, ಅದು ಬಂದಿದ್ದು, ಅದು ಅದನ್ನು ಸ್ವೀಕಾರ ಮಾಡ್ತೀನಿ, ಹಾಗೆ ಇರ್ತೀನಿ ಅಂತ ಅನ್ನೋದು ಅಂತ.
ಹ್ಮ್
ಅಂದರೆ ಅದನ್ನು ತ್ಯಾಗಕ್ಕೂ ಸಿದ್ಧ, ಅದು ಇಲ್ಲದೆಯೂ ಬದುಕಬಲ್ಲ. ಆದರೆ ಅದು ಇಲ್ಲದೇ ಇದ್ದಾಗಲೂ ಅವನು ರಾಜನಾಗಿಯೇ ಇರ್ತಾನೆ. ಹಾಗಾಗಿ ಅವನನ್ನು ಧರ್ಮರಾಜ ಅಂತಲೇ ಕರೀತು Mahabharata.
ಹ್ಮ್ ಹೌದು, ಯುಧಿಷ್ಠಿರ, ಹೌದು.
ಅವನಿಗೆ ಇಟ್ಟ ಹೆಸರು ಯುಧಿಷ್ಠಿರ. ಆದರೆ ಮಹಾಭಾರತದಲ್ಲಿ ಯುಧಿಷ್ಠಿರ ಅಂತ ಕರೆದಿದ್ದಕ್ಕಿಂತ ಹೆಚ್ಚು ಅವನನ್ನು ಧರ್ಮರಾಜ ಅಂತಲೇ ಕರ್ಕೊಂಬಂದಿದ್ದಾರೆ. ಅಂದರೆ ಧರ್ಮ ಮತ್ತು ರಾಜ ಎರಡು ಸೇರಿಸಿ ಅವನಿಗೆ ಮಾತಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಧರ್ಮಾತ್ಮ ಅಂತ ಕರ್ಕೊಂಡು ಹೋಗ್ಬೋದಾಗಿತ್ತು ಅವರು ಅವನನ್ನು.
ಹೌದು.
ಧರ್ಮಾತ್ಮ ಅಂತಲೂ ಕರೆದಿಲ್ಲ ಅಂತಲ್ಲ, ಆದರೆ ಅತಿ ಹೆಚ್ಚು ಕರೆದಿರೋದು ಮತ್ತು ಅವನಿಗಾಗಿಯೇ ಅಂತ ಸೃಷ್ಟಿಸಿದಂತೆ ಸೃಷ್ಟಿಸಿರೋ ಶಬ್ದ ಧರ್ಮರಾಜ ಅಂತ. ಯಮನಿಗೆ ಹಾಗೆ ಕರಿತಾ ಇದ್ರು ಅಷ್ಟು ಬಿಟ್ಟರೆ ಧರ್ಮರಾಜ ಅಂತಲೇ ಅವನು ಕರೆದಿರಬೇಕಿದ್ರೆ ಆ ರಾಜಧರ್ಮ ಅನ್ನೋದನ್ನು ಅವನು ಎಷ್ಟು ಕಾಪಾಡ್ಕೊಳ್ತಾ ಇದ್ದ ಅನ್ನೋದು ಗೊತ್ತಾಗುತ್ತೆ.
ಇಷ್ಟರ ಮಟ್ಟಿಗೆ
ರಾಜ ಆಗಿದ್ದಿದ್ದು ಒಂದು ಮೂವತ್ತೆರಡು ವರ್ಷ ಕೊನೆಗೆ, ಮೊದಲು ಇಂದ್ರಪ್ರಸ್ಥದಲ್ಲಿ ಒಂದಿಷ್ಟು ವರ್ಷ.
ಹ್ಮ್
ನಿರಂತರವಾಗಿ ರಾಜ ಏನು ಹಾಕ್ಕೊಂಡಿಲ್ಲ. DRUTHARASTRA ಎಲ್ಲ ಎಷ್ಟು ಕಾಲ ಸಿಂಹಾಸನದಲ್ಲಿದ್ದರು, ಅಷ್ಟು ಕಾಲ ಎಲ್ಲ ಇಲ್ಲ ಅವನು.
ಹ್ಮ್
ಆದರೆ ಧರ್ಮರಾಜ ಅನ್ನುವ ಹೆಸರು ಅವನಿಗೆ ಬಂತಲ್ಲ, ಅವನು ಅದನ್ನು ಪ್ರತಿನಿಧಿಸ್ತಾನೆ. ಹಾಗೆ PANDAVARU ಅಂತ ತಗೊಂಡ್ರೆ ಒಬ್ಬೊಬ್ಬರೂ ಒಂದೊಂದನ್ನು ಪ್ರತಿನಿಧಿಸ್ತಾ ಹೋಗ್ತಾರೆ ಈ ಥರದ್ದು.
ಹ್ಮ್
ಈಗ BHIMA ಅಂತ ತಗೊಂಡ್ರೆ ನನಗೆ ಬಹಳ BHIMA ನಲ್ಲಿ ಕಾಣಿಸೋದು ಇನ್ನು ಬೇಕಷ್ಟು ಗುಣಗಳಿವೆ, ಆದರೆ ಕಾಣಿಸೋದು ತನ್ನ ಕುಟುಂಬಕ್ಕಾಗಿ ತನ್ನನ್ನು ತೊಡಗಿಸಿಕೊಂಡವ ಅನ್ನೋದರಲ್ಲೇ BHIMA ಹೆಚ್ಚು ಕಾಣಿಸಿಕೊಳ್ತಾನೆ. ARJUN ಅಂತ ಅಂದರೆ ARJUN ಒಬ್ಬ ಯೋಗಿಯಾಗಿ ಕಾಣಿಸ್ಕೊಳ್ತಾನೆ.
ಹ್ಮ್
ಹೊರಗಡೆಯಲ್ಲಿ ಅವನ ಬಗ್ಗೆ ಏನೇನೋ ಕಥೆಗಳನ್ನು ಹೇಳಿದು ಹೇಗೇಗೋ ಅವನನ್ನು ಚಿತ್ರಿಸಿದ್ದಾರೆ. ಒಬ್ಬ ಯೋಗಿಯಾಗಿ ಕಾಣಿಸ್ಕೊಳ್ತಾನೆ. ಅವನು ಯೋಗಿ ಅಲ್ಲದೆ ಇದ್ದರೆ ಮಾ ಭಗವದ್ಗೀತೆಯನ್ನು ಅವನಿಗೆ ಉಪದೇಶ ಮಾಡೋದಿಲ್ಲ.
ಹ್ಮ್
ಭಗವದ್ಗೀತೆ ಉಪದೇಶಕ್ಕೆ ಯಾರನ್ನು ಆಯ್ಕೆ ಮಾಡ್ಕೋಬೇಕು? ಕೃಷ್ಣ.
ಹೌದು.
ಯುಧಿಷ್ಠಿರನಂತ ಯುಧಿಷ್ಠಿರ ಇದ್ದಾನೆ, ಭೀಷ್ಮನಂತ ಭೀಷ್ಮ ಇದ್ದಾನೆ, ದ್ರೋಣರಂಥವ್ರಿದ್ದಾರೆ, ಎಲ್ಲ ಇರುವಾಗ ಅದು ARJUN ನಿಗೆ ಬಂತಲ್ಲ ಅದು.
ಹ್ಮ್
ಅವನು ಯೋಗಿಯೇ ಅವನು. ಇಲ್ಲದೇ ಇದ್ದರೆ ಒಬ್ಬ ಶಿವ ಅವನನ್ನು ಪರೀಕ್ಷಿಸಿ ಅವನಿಗೆ ಪಾಶುಪತಾಸ್ತ್ರ ಕೊಡೋದು ಅನ್ನೋದು, ಈಗ ವರ ಕೇಳಿದಾಗ ವರ ಕೊಡೋದು ಅನ್ನೋದಿದೆ, ಆದರೆ ಶಿವ ಹಾಗಲ್ಲ ಅಂತ ಅವನೇ ಬಂದು ಸ್ವತಃ ಕಿರಾತನಾಗಿ ಇವನ ಜೊತೆಗೆ ಅವನೊಂದು ಯುದ್ಧ ಮಾಡಿ ಆ ಸ್ಪರ್ಶ ಇದೆಯಲ್ಲ, ಈಗ ಬಂದು ಒಳ್ಳೇದಾಗಲಿ ಅಂತ ಹೇಳಿ ಹೋಗ್ತಾನೆ, ತಪಸ್ ಮಾಡಿದಾಗ ಅಷ್ಟು ಕೊಡಬೇಕು ಅದು.
ಫಸ್ಟ್
ಆದರೆ ಹಾಗಿಲ್ಲದೆ ಅವನ ಮೈಮುಟ್ಟಿ ಒಂದು ಯುದ್ಧ ಮಾಡಿ ಭಗವಂತ ಬಂದು ಅನ್ನೋದೆಲ್ಲ ಇರೋದು.
ಹ್ಮ್ ಹ್ಮ್
ಆಮೇಲೆ ಎಷ್ಟೋ ಕಾಲದಿಂದ ಸಮ್ಮರಿಸಲಾಗದವರನ್ನು ಸಮ್ಮರಿಸೋದಕ್ಕೆ ಅಂತ ದೇವತೆಗಳು ಇವನನ್ನು ಸ್ವರ್ಗಕ್ಕೆ ಕರೆಸ್ಕೊಳ್ಳೋದು, ಅದೆಲ್ಲ ಅಂಶಗಳು. ಆದರೆ ಇವನು ಸ್ವರ್ಗಕ್ಕೆ ಹೋದಾಗಲೂ ಅವನು ಅವನು ಯಾವ ಬದಲಾವಣೆಯೂ ಇಲ್ಲ. ನಾನು ಸ್ವರ್ಗಕ್ಕೆ ಹೋಗಿ ಬಂದವನು ಅನ್ನೋ ತರಹದ ಬದಲಾವಣೆ ಇಲ್ಲದೆ ತಾನೇನು ಕರ್ತವ್ಯ ಮಾಡಬೇಕು ಅಷ್ಟು ಮಾಡ್ಕೊಂಡು ತನ್ನಷ್ಟಕ್ಕೆ ಸುಮ್ಮನೆ ಇರೋದು.
ಹ್ಮ್
ಯುದ್ಧದ ಹೊಸ್ತಿಲಿನಲ್ಲಿ ಈ ಯುದ್ಧ ಸರಿಯಲ್ಲ ಅಂತ ಕುಳಿತುಕೊಳ್ಳೋದವನು.
ಹ್ಮ್
ಆದರೆ ಇದನ್ನು ಇದೇ ಯುಧಿಷ್ಠಿರ, ಅಂದರೆ ಇದು ತುಲನೆ ಅಲ್ಲ, ಯುದ್ಧದ ಆರಂಭದ ಹೊತ್ತಿನಲ್ಲಿ ಯುಧಿಷ್ಠಿರ ಯುದ್ಧ ಗೆಲ್ಲೋದು ಹೇಗೆ ಅಂತ ತಂತ್ರ ಮಾಡಿದವನು.
ಹ್ಮ್
ತಪ್ಪಲ್ಲ, ಅದು ಸರಿನೇ, ಆ ಸ್ಥಾನದಲ್ಲಿದ್ದವನು ಅದನ್ನೇ ಮಾಡಬೇಕು. ಆದರೆ ಆ ಹೊತ್ತಿನಲ್ಲಿ ARJUN ಯುದ್ಧ ಗೆಲ್ಲೋದು ಹೇಗೆ ಅಂತ ತಂತ್ರ ಮಾಡಲಿಲ್ಲ, ನಾನು ಈ ಯುದ್ಧ ಮಾಡಲಾರೆ ಅಂತ ಕುಳಿತುಕೊಂಡವನು. ಆಗ ಮಾತ್ರ ಅಲ್ಲ, ಹದಿನೆಂಟು ದಿನಗಳ ಕಾಲ ಕೃಷ್ಣ ಅವನನ್ನು ಹುರಿದುಂಬಿಸಿ ಹುರಿದುಂಬಿಸಿಯೇ ಯುದ್ಧ ಮಾಡಿಸಿದಾನೆ ಬಿಟ್ಟರೆ ಪ್ರತಿ ಸಲನೂ ARJUN ಯುದ್ಧಕ್ಕೆ ಹೆಜ್ಜೆ ಹಿಂದಿಟ್ಕೊಂಡೇ ಇರ್ತಾ ಇದ್ದ.
ಹೌದು.
ಸಾಮರ್ಥ್ಯದ ಕಾರಣಕ್ಕಲ್ಲ, ಅವನ ಸಾಮರ್ಥ್ಯದಿಂದಲೇ ಯುದ್ಧ ಗೆದ್ದಿದ್ದು. ಆದರೆ ಅವನು ಸಿದ್ಧನೇ ಇಲ್ಲ ಯಾರನ್ನೂ ಕೊಲ್ಲೋದಕ್ಕೆ. ಅಷ್ಟು ಸಾಮರ್ಥ್ಯ ಇದ್ದು ತನ್ನ ಸಾಮರ್ಥ್ಯವನ್ನು ಹಾಗೆ ಬಳಸೋದಿಲ್ಲ ಅಂತನ್ನೋದಕ್ಕೆ ಎಷ್ಟು ಮನೋನಿಯಂತ್ರಣ ಬೇಕು.
ಹ್ಮ್
ಹಾಗಾಗಿ ಅವನೊಬ್ಬ ಯೋಗಿಯಾಗಿ ಕಾಣಿಸ್ಕೊಳ್ತಾನೆ, ವಿರಾಗಿಯಾಗಿ ಕಾಣಿಸ್ಕೊಳ್ತಾನೆ, ಅವನು ತ್ಯಾಗಿಯಾಗಿ ಕಾಣಿಸ್ಕೊಳ್ತಾನೆ ಅವನು. ನಕುಲ ಸಹದೇವರು ಅಂತ ಅಂದಾಗ ನಕುಲ ಅತ್ಯದ್ಭುತವಾದ ರೂಪವಂತ.
ಹ್ಮ್ ಹ್ಮ್
ಇಡೀ ಮಹಾಭಾರತದಲ್ಲಿ ಅತ್ಯಂತ ಸುಂದರ ಯಾರು ಅಂದರೆ ಅದು ನಕುಲ.
ಹ್ಮ್
ಅಂದರೆ ಕೃಷ್ಣನಲ್ಲ ಬಿಟ್ಟು, ಕೃಷ್ಣನನ್ನು ಮಹಾಭಾರತಕ್ಕೆ ಸೇರಿಸ್ಕೊಳ್ಳಲ್ವಲ್ಲ, ಭಾಗವತದ ಕೃಷ್ಣ ಅನ್ನುವಂಥ.
ಹಾಂ ಹಾಂ
ಅತ್ಯಂತ ಸುಂದರ ಯಾರು ಅಂದರೆ ಅವನು ಅಂತ. ಅವನು ವನವಾಸಕ್ಕೆ ಹೊರಟಾಗ ಮೈಗೆಲ್ಲ ಧೂಳು ಮೆತ್ಕೊಂಡು ಹೊರಟಿದ್ನಂತೆ, ಪೌಡ್ರ್ ಮೆತ್ಕೊಂಡಲ್ಲ, ಧೂಳು ಮೆತ್ಕೊಂಡು.
<laughs>
ಯಾಕೆಂದರೆ ಆ ಸೌಂದರ್ಯ ಅಷ್ಟು ಕಣ್ಣು ಕುಕ್ಕತ್ತೆ ಅಂತ, ಅಂಥ ಸೌಂದರ್ಯ ಅವನದ್ದು. ಸಹದೇವ ಅಂತ ಬಂದರೆ ಅದ್ಭುತವಾದ ಪಾಂಡಿತ್ಯ ಅವನದ್ದು, ಮತ್ತು ಇಬ್ಬರೂ ಅದ್ಭುತವಾದ ವೀರರು.
ಹ್ಮ್.
ಆದರೆ ಎಲ್ಲೂ ಒಂದು ಕಡೆ ತಾವು ಎಸ್ಟಾಬ್ಲಿಷ್ ಆಗಬೇಕು, ನಾನು ಕಾಣಿಸಿಕೊಳ್ಳಬೇಕು, ಎಲ್ಲೂ ಇಲ್ಲ.
ಹೌದು.
ಅವಕಾಶ ಬಂದರೆ ಎಷ್ಟು ಅವಕಾಶ ಬಂತೋ ಅಷ್ಟು ಕೆಲಸ ಮಾಡಿದ್ರು ಸುಮ್ಮನೆ ಕುಳಿತುಕೊಂಡ್ರು. ದೊಡ್ಡವರಿದ್ದಾರೆ, ನಡೀತಾರೆ, ನಡೆಯೋದು ಅಂತ. ಕಾಡಿಗೆ ನಡೀರಿ ಅಂದರೆ ಕಾಡಿಗೆ ನಡೆದ್ರು, ನಾಡಿಗೆ ನಡೀರಿ ಅಂದರೆ ನಾಡಿಗೆ ನಡೆದ್ರು ಅಂತ.
ಹ್ಮ್.
ಹಾಗೆ ಬದುಕೋದಿದೆಯಲ್ಲ, ಆ ಅನುಸರಣೆ ಅನ್ನೋದಿದೆಯಲ್ಲ, ಅನುಸರಣೆ ಅನ್ನೋದು ಬಹಳ ಕಷ್ಟದ್ದದು. ನಮಗೆ ಒಂದು ಸ್ವಲ್ಪ ಸಾಮರ್ಥ್ಯ ಇದೆ ಅಂತ ಕಂಡು ಕೂಡಲೇ ಬಾಸಾಗೋದಕ್ಕೆ ಹೊರಡ್ತೀವಿ.
ಹೌದು.
ಜಗತ್ತಿನ ಸಮಸ್ಯೆ ಏನು ಅಂದರೆ, ಒಂದು ಸಂಸ್ಥೆ ಅಂತ ತಗೊಂಡ್ರೆ, ಒಂದು ಮನೆ ಅಂತ ತಗೊಂಡ್ರೆ, ಅಲ್ಲಿ ಬಾಸಾಗುವ ಯೋಗ್ಯತೆ ಹತ್ತಾರು ಜನಕ್ಕೆ ಇರ್ಬೋದು ಒಂದು ಸಂಸ್ಥೆಯಲ್ಲಿ. ಒಂದು ಮನೆಯಲ್ಲಿ ಯಜಮಾನ ಆಗೋ ಯೋಗ್ಯತೆ ಮೂರ್ನಾಲ್ಕು ಜನಕ್ಕೆ ಇದ್ದಿರಬಹುದು.
ಹ್ಮ್.
ಆದರೆ ಯಾರೋ ಒಬ್ಬ ಆಗಿರ್ತಾನೆ, ಅವನನ್ನು ಒಪ್ಪಿಕೊಂಡು ಅವನಿಂದ ಏನೂ ಸಮಸ್ಯೆ ಇಲ್ಲ ಅಂತಂದಾಗ ಅವನನ್ನು ಒಪ್ಕೊಂಡು ಮುಂದೆ ಹೋಗಬೇಕು.
ಹ್ಮ್.
ಆಗ ಆ ಒಂದು ಮನೆ ಉಳ್ಕೊಳ್ಳುತ್ತೆ, ಆಗ ಆ ಸಂಸ್ಥೆ ಉಳ್ಕೊಳ್ಳುತ್ತೆ. ಆದರೆ ಈ ಯೋಗ್ಯತೆ ಇರುವವ ಎಲ್ಲರೂ ಆ ಸ್ಥಾನಕ್ಕಾಗಿ ಸ್ಪರ್ಧಿಸೋದಕ್ಕೆ ಹೊರಟ್ರೆ, ಯೋಗ್ಯತೆ ಇರುವ ಪ್ರತಿಯೊಬ್ಬರೂ ಸ್ಪರ್ಧಿಸೋದಕ್ಕೆ ಹೊರಟ್ರೆ ಯಾವ ಮನೆಯೂ ಚೆನ್ನಾಗಿರೋದಿಲ್ಲ ಮತ್ತು ಯಾವ ಸಂಸ್ಥೆಯೂ ಚೆನ್ನಾಗಿ ಉಳ್ಕೊಳ್ಳೋದಿಲ್ಲ, ಯಾವ ರಾಷ್ಟ್ರವೂ ಚೆನ್ನಾಗಿ ಉಳ್ಕೊಳ್ಳೋದಿಲ್ಲ. ಅದನ್ನು ನಾವು ಈ ಪಾಂಡವರಲ್ಲಿ ನಾಲ್ಕು ಜನರಲ್ಲೂ ಕಾಣ್ತೀವಿ, BHIMA, ಅರ್ಜುನ, ನಕುಲ ಸಹದೇವರಲ್ಲಿ.
ಹ್ಮ್.
ನಕುಲ ಸಹದೇವರಲ್ಲಂತೂ ಅದು ಇನ್ನೂ ಚೆನ್ನಾಗಿದೆ ಅಂತ ಹೇಳ್ಬೇಕು.
ಹ್ಮ್.
ಯಾಕಂದರೆ BHIMA ಮತ್ತು ಅರ್ಜುನರಿಗೆ ಕಾಣಿಸಿಕೊಳ್ಳೋದಕ್ಕೆ ಬೇಕಷ್ಟು ಅವಕಾಶಗಳು ಸಿಕ್ಕಿದೆ, ವೇದಿಕೆಗಳು ಸಿಕ್ಕಿದೆ.
ಹ್ಮ್. ಅವಕಾಶ ಇತ್ತು. ಹ್ಮ್. ಹ್ಮ್.
ಈಗ ಎಂತೆಂಥ ರಾಕ್ಷಸರನ್ನು BHIMA ಕೊಂದಿದ್ದಾನೆ, ಅರ್ಜುನ ಎಷ್ಟೊಂದು ಸಾಹಸಗಳನ್ನು ಮೆರೆದಿದ್ದಾನೆ. ಅವರಿಗೆ ಯಾವತ್ತೂ ಅದು ಆ ಅವಕಾಶಗಳೇ ಬರಲಿಲ್ಲ. ಯಾಕೆ ಅಂದರೆ ಆಳೋದಕ್ಕೆ ಅಂತ ಅಂದರೆ ಅಣ್ಣ ಇದ್ದ ಯಜಮಾನಿಕೆಗೆ ಅಂದರೆ, ಈ ಥರ ಕಷ್ಟಗಳು ಬಂತು ಅಂದರೆ ಒಂದೋ BHIMA ಒಂದೋ ಅರ್ಜುನ ಮುಂದಿರ್ತಾ ಇದ್ರು.
ಹ್ಮ್.
ಅವರು ಅದು ಯಾವುದನ್ನೂ ಅಸೂಯೆಯಿಂದ ನೋಡದೆ, ನಮಗೆ ಇದು ಬೇಕು ಅಂತ ಕೇಳದೆ, ಹಾಗೆ ಇರುವ ಈ ಅನುಸರಿಸುವ ಧರ್ಮ ಅಂತ ಇದೆಯಲ್ಲ, ಜಗತ್ತಿನಲ್ಲಿ ಯಾವುದೇ ವ್ಯವಸ್ಥೆ ತುಂಬ ಚೆನ್ನಾಗಿರೋದಕ್ಕೆ ನಾಯಕತ್ವದ ಗುಣ ಎಷ್ಟು ಕಾರಣವೋ ಅದಕ್ಕಿಂತಲೂ ದೊಡ್ಡ ಕಾರಣ ಯಾವುದು ಅಂದರೆ ಅನುಯಾಯಿತ್ವದ ಗುಣ.
ಅಲ್ವಾ? ಹ್ಮ್.
ಯಾರೋ ಒಬ್ಬರನ್ನ ಇವನು ನಾಯಕ ಅಂತ ಒಪ್ಪಿಕೊಂಡು ಸಾಗಬೇಕು. ಯಾರೋ ದುಷ್ಟನನ್ನಲ್ಲ, ಅಸಮರ್ಥನನ್ನಲ್ಲ, ಒಬ್ಬ ಸಮರ್ಥ ಯೋಗ್ಯನನ್ನ. ಸಮರ್ಥ ಅಂದರೆ ಬಾಹುಬಲವ ಅಲ್ಲ, ಸಮರ್ಥ ಅಂದರೆ ಅವನು ನ್ಯಾಯವಾಗಿದ್ದಾನ ಅನ್ನೋದು. ಅದನ್ನೇ mahabharata ಹೇಳಿದೆ. ಅದನ್ನು ಒಪ್ಪಿಕೊಂಡು ಹೋಗೋದು ಅನ್ನುವ ಅನುಯಾಯಿತ್ವದ ಗುಣ ಅಂತ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿ ನಕುಲ ಸಹದೇವರಲ್ಲಿ ಕಾಣಿಸುತ್ತೆ. ಯಾವ ಸಂಸ್ಥೆಗಳಲ್ಲಿ ಎಲ್ಲ ಸಾಮರ್ಥ್ಯ ಇದ್ದು ಹೀಗೆ ಅನುಸರಿಸಿಕೊಂಡು ಹೋಗುವಂತಹ ಸಿಬ್ಬಂದಿಗಳಿರ್ತಾರೋ ನಕುಲ ಸಹದೇವರಂಥವ್ರು, ಆ ಸಂಸ್ಥೆ ಗೆಲ್ಲತ್ತೆ.
ಗೆಲ್ಲತ್ತೆ.
ಹೀಗೆ PANDAVARU ಇಂತಹ ಮೌಲ್ಯಗಳನ್ನು ಪ್ರತಿನಿಧಿಸ್ತಾರೆ ಅಂತ ನನಗನ್ಸುತ್ತೆ.
ಹ್ಮ್. ಓಕೆ.
ಸೊ ಇವಾಗ ಒಂದು ಕೂಡು ಕುಟುಂಬ ಅಂದರೆ ಅದರಲ್ಲಿ ಒಬ್ಬ ಯಜಮಾನ ಅಂತ ಇರ್ತಾನೆ. ಅವನ ಮಾತನ್ನ ಮೊದಲೆಲ್ಲ ನಡೀತಾ ಇತ್ತು ಇದು ಅವಿಭಕ್ತ ಕುಟುಂಬದಲ್ಲಿ.
ಹೌದು,
ಅವ್ರು ಹೇಳಿದ್ರೆ ಮುಗೀತು, ಕಣ್ಬಿಟ್ರೆ ಮುಗೀತು, ತಿರುಗಿ ಮಾತಾಡೋ ವ್ಯವಧಾನ ಇದು ಬರ್ತಾನೆ, ಪ್ರಶ್ನೆಯೇ ಉದ್ಭವ ಆಗ್ತಾ ಇರಲಿಲ್ಲ. ಸೊ ಅದೇ ಥರ ಇಂದೂ ಕೂಡ ನಾವು ಒಬ್ಬ ಮನೆಯ ಯಜಮಾನ ಅಂತ ಅಥವಾ ಸಂಸ್ಥೆಯಲ್ಲಿ ಆ ಯಜಮಾನ ಅನ್ನೋವರ ಮಾತನ್ನು ಅನುಸರಿಸಿದ್ರೆ, ಕೇಳ್ಕೊಂಡು ಹೋದರೆ, ತಪ್ಪು ಅಂದಿದ್ದನ್ನು ವಿರೋಧಿಸೋಕ್ಕೂ ಸ್ವಾತಂತ್ರ್ಯ ಇದೆ ಈಗ.
ಇದೆ ಇದೆ.
ಸೊ ಆ ಥರ ಸರಿ ಅನಿಸಿದ್ದನ್ನು ಫಾಲೋ ಮಾಡೋಣ. ಒಳ್ಳೆಯ ಸುಂದರವಾದ ಸಮಾಜ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಇದು ಸಹಕಾರಿ ಅಂತ ಹೇಳ್ತೇನೆ. ನಮಸ್ಕಾರ.